ಹೋಗಿ ಕಡ್ದಿ, ಹೋಗಿ ಕಡ್ದಿ ಮನೆಯಿಂದ ಹಚ್ಕೆ ನೀನು. ನೀನು ಹೋಗೈತಾಗ ಇಷ್ಟು ಬೆಂಕಿ ಕನಿನ. ಅಲ್ಲ, ಹೆಂಗೆ ಹೇಳಿದಾಳಂತ ನೋಡಿ, ಹೆಂಗೆ ಹೇಳಿದಾಳಂತೆ. ಇವಳಿಗೆ ಇಕ್ತಿತ್ತಿಲ್ವಂತ ನಾನು ಔಸ್ಕೊಂಡ್ ತಿಂತಿದ್ದಂತೆ ಇವಳಿಗೆ ಇಕ್ತಾನೆ ಲೋಪಾರ್ ಮುಂಡೆ. ಅಲ್ಲ, ತಿಂತಿದ್ದಲ್ಲ, ಹಡ್ಬಾಡ ಅದು ಹಡುಕ್ತಿದ್ನಲ್ಲ, ಎರಡೆರಡು ಸೋಟ್ನೆ ಹಾಕ್ತಿದ್ನಲ್ಲ, ತಿಂತಿದ್ದಲ್ಲ ನೀನು. ಏನು ತಿಂದನೇ ಇದ್ದ ನೀನು? ತಿಂದನೇ ಇದ್ದ ಹೇಳು. ನೀನು ಸಣ್ಣ ಎಕ್ತಿ ಬಾಲ್ ಮುನ್ನಾಕ ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಮಾತಾಡೋ ಮಾತ್ಕೊಂಡು ನಂಗೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಯಾಕೆ ಹೋಗಿ ಹೇಳಿದಿ ಎಲ್ಲರೂ ಕುಡ್ವೆ ನೀನು? ಯಾಕ್ಲೆ ಹೋಗಿ ಹೇಳಿದಿ? ಅಯ್ಯೋ ಅವ್ವ, ದೇವ್ರಾಣೆಗೂ ಇಲ್ಲ ಕಲೆ ಮೊಗ, ನನ್ನ ದೇವ್ರಾಣೆಗೂ ಹೇಳಿಲ್ಲ ಕಣವ್ವ, ಹೇಳಿಲ್ಲ. ಯಾಕೆ ಸುಮ್ಮನೆ ಇಲ್ದವ ಅದೆಲ್ಲನೂ ಮಾತಾಡಿಯೇ? ನಾನು ಹೇಳಕ್ ಹೋಗಿದ್ದ ನಾ ಮುಂಡೇರ್ಗೆ ನಾನು ಕಂಡ್ರೆ ಕರ್ಬಲು ಕಣವ್ವ ಒಟ್ಟೂರಿ. ಅದಕ್ಕೆ ಕಲೆ, ಅದಕ್ಕಿಲ್ದವದೆಲ್ಲನೂ ಹೇಳವ್ರೆ. ನಾನು ಯಾವತ್ತು ನನ್ನ ಸೊಸೆ ಬಿಟ್ಕೊಟ್ಟಾನ? ನನ್ನ ಸೊಸೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಷ್ಟು ಒಳ್ಳೆಯವಳು ಅಂತ ಎಲ್ಲನೂ ಹೇಳ್ಕೊ ಬಂದೀವ್ನಿ. ಅಂಥದ್ರಲ್ಲಿ ನಾನು ಯಾವಾಗ ನೀನು ಬೊಯ್ಯಕ್ಕೆ ಹೋಗಿದ್ದೆ? ಇಕ್ನಿಲ್ಲ ಬುಡ್ನಿಲ್ಲ ಅಂತ ಅಂದಿದ್ದ ನಾನು. ತಿಂತೀನಿ ಎಲ್ಲ ಚೆಂದಾಗೆ ಎಡ್ಬೇಡ ಹಾಕ್ತಿದೀಯಲ್ಲವ್ವ, ಹಾಕ್ನಿಲ್ಲ ಅಂದ್ರೆ ಒಂಥರ ಲೆಕ್ಕ. ಅಚ್ಚುಕಟ್ಟಾಗೆ ಇಕ್ತಿಯಲ್ಲ, ಇಲ್ದವದ್ ನಾನು ಹೆಂಗೆ ಹೇಳಕ್ಕಾದದು? ಮುಂಡೆರು ಹೊಡ್ದಾಡ್ಲಿ ಮನೇಲಿ ಕದ್ನ ಬರ್ಲಿ ಅಂತವ ಚಾಡಿ ಹೇಳವ್ರೆ ಕಣವ್ವ, ಚಾಡಿ ಹೇಳವ್ರೆ. ಅವ್ರ ಮಾತ್ಗಳೆಲ್ಲರೂ ನಂಬ್ಕೊಂಡು ನೀನು ನನ್ನ ಮನೆಯಿಂದ ಆಚೆಗೆ ಆಗ್ತಾ ಇದೆಯಲ್ಲ ಮಗಳೇ. ಎಲ್ಲಿ ಹೋಗನೆ ನಾನು, ಎಲ್ಲಿ ಹೋಗನವ? ಚಾಡ್ಗುರ್ಕಿ ಚಾಡ್ಗುರ್ಕಿ ಇಲ್ಲಿಂದ ಅಲ್ಲಿ ಗಂಟಕ್ಕದು, ಅಲ್ಲಿಂದ ಇಲ್ಲಿ ಗಂಟಕ್ಕದು. ಅಲ್ಲ, ಇವಳು ಜಾನಕಕ್ಕನ ಮಗಳು ದಯ ಬಂದದೆ ಅನ್ಕೊ ಊರಾಗೆಲ್ಲ ಹೇಳ್ಕೊ ಬಂದಿದ್ದೀಯಲ್ಲ ನೀನು. ನಿನಗೆ ತಿನ್ಬಿಟ್ಟು ತಿನ್ಬಿಟ್ಟು ಸುಮ್ ಕುತ್ಕೊಳಕ್ಕೆ ಮನೆ ತಾವು ಅವ್ರ ಇವ್ರ ಮನೆ ಸುತ್ತದೆ ನಿನ್ನ ಕೆಲಸ ನಿನಗೆ. ಓ, ನೀನು ಯೋಗ್ತಕ್ಕೆ ಬೆಂಕಿ ಕನಿನ. ಏನು ನಿನ್ಗೆ ಅರೆ ಮಾಡಿದನು? ಎಲ್ಲೋದ್ರೂ ಬೇಯಿಸಿ ಬೇಯಿಸಿ ಮುಡ್ಬಿಟ್ಟು ಹೋಗ್ತೀನಿ, ಅಲ್ಲಿ ತಿಂತೀರ ಅವನ ತಟ್ಟೆಯ? ನೀನು ತಿಂದನೇ ಇದೆಯಾ? ತಿಂದನೇ ಕೂತಿದ್ಯಾ ನೀನು? ಇಕ್ತಾನೆ ಇದ್ದಾನೆ ನಾನು. ಲೋಪರ್ ಮುಂಡೆ ಎಷ್ಟು ಮಾಡಿದ್ರು ಮಾಡಿದ್ರು ಕೆಲವಲ್ಲ ನಿಯತ್ತಿಲ್ ಮುಂಡೆ ಹೊಡಿತೀನಿ ಕಿತ್ತೋಗಂಗೆ ಲೋಪರ್ ಮುಂಡೆ ನೀನ. ಅಲ್ಲ, ಯಾಕಂಗೆ ಜಾನ್ಕಕ್ಕನ ಮಗಳು ಹಿಡ್ಕೊಂಡದಂತ ಎಲ್ರಿಗೂ ಆ ಕಡೆಯಿಂದ ಹೇಳ್ಕೊ ಬಂದಿದ್ದೀಯಲ್ಲ ನೀನು? ಅಯ್ಯೋ ಲೇ ತಾಯಮ್ಮ, ಹೊಟ್ಟೆ ಊರಿಗೆ ಜನಗಳು ಏನೇನಾರು ಹೇಳ್ತಾರೆ ಕಲೆ ತಾಯಿ. ಅವ್ರ ಮಾತನ್ನು ಹಚ್ಕೊಂಡು ನೀನು ಹಿಂಗೆ ಆಡ್ತಾ ಇದೀಯಲ್ಲ, ಸರಿಯವ್ವ ಸರಿಯಾ ಹೇಳು ನೀನೇ. ಬೇಡ ಕಲೆ ಮಗ, ಬೇಡ, ಹಿಂಗೆಲ್ಲ ಆಡ್ಬೇಡ ಕಣವ್ವ. ನಿಜವಾಗ್ಲೂ ಮನೆ ಹಾಳಾಲಿ ಹೊಡ್ದಾಡ್ಲಿ, ಅತ್ತೆನೂ ಸೊಸೆನೂ ಚೆನ್ನಾಗವ್ರಲ್ಲ ಅಂತವ ತಂದಿಟ್ಟು ತಮಾಸೆ ನೋಡ್ತಾರೆ ಕಣವ್ವ. ಅವ್ರ ಮಾತು ನಂಬ್ಕೊಂಡು ನೀನು ಹಿಂಗೆ ಆಡ್ತಾ ಇದೀಯಲ್ಲ ಮಗಳೇ ನೀನು. ಯಾವಾಗ್ಲಾರು ನಿನ್ನ ನನ್ನ ಸೊಸೆ ಹೆಂಗೆ ನೋಡ್ಕೊಂಡಿದ್ದಾನ? ಹೊಟ್ಟೆ ಹುಟ್ಟು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿವ್ನಿ. ಅಂಥದ್ರಲ್ಲಿ ನೀನು ಅರ್ಥನೇ ಮಾಡ್ಕೊಳ್ಳೋಲೆ ಅಲ್ಲವ್ವ. ಅಯ್ಯೋ ಅಯ್ಯೋ, ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಒಂದು ಮೂರು ಮತ್ತೊಂದು ಅಂತಿದ್ರಂತೆ. ಹಂಗಾಯ್ತು ನಿನ್ ಕತೆ. ನಾಚಿಕೆ ಹಾಕಿ ನಿನ್ಗೆ ಇಲ್ದೋದೇನ ಬೊಗ್ಳಕ್ಕೆ ನೀನು, ಇಲ್ದೋದೇನ ಮಾತಾಡಕ್ಕೆ ನಾಚಿಕೆ ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಇಲ್ದವತ್ತಿಗೆ ಹಿಂಗೆ ಆಡೋದು ನೀನು. ಓ, ಆಡೋದು ನೋಡು ಆಡದ ತಿರ್ಗಬ ನಾಚಿಲ್ದಾನೆ ಮಾತಾಡೋದು ಹೆಂಗೆ ಮಾತಾಡ್ತೀಯ ಅಂದ್ಬಿಟ್ಟು. ಮಾನ ಮರುವುದಿಲ್ದೋದಾಳೆ ಎಲ್ಲಾನು ಬೊಗಳಿದಿ, ಬೊಗಳಿರಕ್ಕೆ ಅವ್ರು ಹೇಳೋದು ಸುಳ್ಳು ಸುಳ್ಳು ಹೇಳ್ಬಿಟ್ಟಾರೆ. ನಡಿ ಒಪ್ಪಿಸ್ತೀನಿ ನಡಿ, ಅವ್ರ ಕೈ ಹೇಳಿಸ್ತೀನಿ ನಾನು, ಹೇಳಿದಾಳು ಬಿಟ್ಟಿದಾಳು ಅಂತ. ನಿನ್ ತಕ್ಸತ್ತಾಗಿರೋಳಾದ್ರೆ ಅವ್ರ ಮುಂದ್ಗಡೆ ಹೇಳ್ಬಿಡು, ನಾನು ಹೇಳಿದೆ ಯಾಕೆ ಹೇಳಿದ್ರಿ ಅಂದ್ಬಿಟ್ಟು. ನಡಿ ಕೇಳಿ ನಡಿ. ಅಯ್ಯೋ ಕರ್ಬರು ಮುಂಡೇರು ಹೊಟ್ಟೆ ಕಿಚ್ಚು ಮುಂಡೇರು ಹಂಗ ಆಡ್ತಾರೆ ಅಂದ್ಬಿಟ್ಟು ನೀನು ಹಂಗ ಆಡರವ್ವ.
ದೇವ್ರ ಆಣೆಗೂ ಇಲ್ಲ ಕಲೆ ತಾಯಿ, ನಿನ್ ಕಾಲ್ಗಾರೆ ಬೀಳ್ತೀನಿ. ನೋಡ್ದವ್ರು ಏನನ್ನಕ್ಕಿಲ್ಲ, ಎಲ್ರು ಕೊಟ್ಟು ಏನೋ ಸೊಸೆ ಹಂಗೆ ನೋಡ್ಕೊತಾಳೆ ಹಿಂಗೆ ನೋಡ್ಕೊತಾಳೆ ಅಂತ ಹೇಳ್ಕೊ ಬಂದೀವ್ನಿ. ನೀ ನೋಡ್ರಿ ಹಿಂಗೆ ನಡ್ ರೋಡಲ್ಲಿ ನಿನ್ ಸೌಮಾನ ಮಾಡ್ತಾ ಕುಂತಿದೀಯಲ್ಲವ್ವ, ಹಿಂಗಾದ್ರೆ ಹೆಂಗಾಗಬೇಕು ಹೆಂಗ್ ತಾಯಿ? ಹಾ ಹೆಂಗಾಗಬೇಕು ಹೆಂಗಾಗಬೇಕು ಅಂದ್ರೆ ನಾನೇನು ಹೇಳನೆ ಹೇಳಿ ನೀನು ಹೆಂಗಾಗಬೇಕು ಅಂತ ನಿನ್ಗೆ ಗೊತ್ತಲ್ಲ ಅಲ್ಲವೇ? ನಿನ್ ಚಾರ್ಗುಟ್ ಬಾಯಲ್ಲಿ ಮುನ್ನಾಕ ಅಲ್ಲ, ಯಾರಿಗೆ ಏನಾರ ಹೇಳಿ ನಮ್ಗೆ ಯಾಕೆ? ಯಾರ್ದು ಏನಾರು ಇಟ್ಕೊಳ್ಳಿ, ಭೂತನಾರು ಇಟ್ಕೊಳ್ಳಿ, ನಿನಗೆ ಯಾಕೆ ಅಂತ? ಹೆಣ್ಮಕ್ಳು ಬಾಳರ್ಕಿ ಹಂಗೆ ಬಾಳರಕ್ಕೆ ನಿಂತಿದ್ಯಾ? ನಮ್ಮ ಅತ್ತೆ ಕೂಡ ಜಗಳಕ್ಕೆ ಬಂದವಳಲ್ಲ ಅಂದ್ಬಿಟ್ಟು ನಾನು ಹೋಗಿ ಅವ್ರ ಕೂಡ ಜಗಳಕ್ಕೆ ಬೀಳಕ್ಕೆ ಹೋಗಿವ್ನಿ. ಯಾಕೆ ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳೀತಿದ್ರಿ ನಮ್ಮ ಅತ್ತೆದ ಅಂತವ? ಹಾಂ ಅಲ್ಲಿ ನೋಡ್ರಿ ನನ್ನ ಬಗ್ಗೆನೇ ಮಾತಾಡಿದೀಯಾ, ನನ್ನ ಶ್ವಾಸ ಇಕ್ಕಕ್ಕಿಲ್ಲ ಬುಡಕ್ಕಿಲ್ಲ ಅಂದ್ಬಿಟ್ಟು ತಿಂದ್ಬಿಟ್ಟು ಒಂದು ಮಂಕ್ರಿಯ ಇಲ್ದೋದ್ ಬೊಗ್ಳು ದೇವ್ರು ಹೊಳೆದ್ ಕೊಟ್ಟಾನ ನಿನಗೆ. ಏನು ಕಮ್ಮಿ ಮಾಡಿದ ನಿನಗೆ? ಏನು ಕಮ್ಮಿ ಮಾಡಿದಾನು? ನೀ ಎತ್ತಿಲ್ದೋದಳೆ ಅಲ್ಲ, ಅಷ್ಟೋ ಇಷ್ಟೋ ಪಿಂಚಣಿ ದುಡ್ಡು ಬಂದ ಮೆತ್ ಮೆತ್ಕ ಔಸಿ ಔಸಿ ಮಗಳ ಮನೆ ಕೊಡ್ತೀಯ, ಏನೋ ಒಂದು ರೂಪಾಯಿ ಕೊಟ್ಟಿಯ ನೀನು ನನಗೆ? ನಾನೇನು ಕಾರಣ ನಂಗೆ ಗೊತ್ತಿಲ್ವಾ? ಏನು ಎಲ್ಲರಿಗೆ ಅಷ್ಟೆಲ್ಲ ಖರ್ಚಾಗ್ಬಿಡ್ತಿತ್ತ ಗೊತ್ತಿಲ್ವಾ ಹೇಳು? ಅಯ್ಯೋ ಅವ್ವ ದೇವ್ರ ಆಣೆಗುವೆ, ನಾನು ಮಗಳೇ ನನಗೆ ಹತ್ತು ನೂರು ಕೊಡ್ತಾಳೆ ಹೊರ್ತು ನಂತ ಅಂತೂ ಇಸ್ಕೊಳಕ್ಕಿಲ್ಲ ಕಣವ್ವ. ಯಾಕೆ ಹಂಗೆ ಮಾತಾಡಿ ತಾಯಿ? ಅವ್ರಿವ್ರ ಮಾತು ಕಟ್ಕೊಂಡು ಮನಲ್ರು ಜಗಳ ಆಗಲಿ ಮನೇಲಿ ಅಂತಾನೆ ಇಲ್ದ ಹೋದೆಲ್ಲಾನು ಹೇಳ್ತಾರೆ. ಅವ್ರ ಮಾತು ಕಟ್ಕೊಂಡು ಹಿಂಗೆ ಆಡಿದ್ರೆ ಆದದವ್ವ ನೀನು. ಹೋಗು ಹೋಗಿರೋಗು, ಎಲ್ಲರಿಗೂ ನನ್ನ ಮನೆ ಒಳಗೆ ನಾನು ಇಟ್ಟಿಕ್ಕಿಲ್ಲ ನಾನು. ಇಷ್ಟೆಲ್ಲ ಅನ್ಸ್ಕೊಂಡ್ಮೇಲೆ ನಿನ್ನ ಕೈಲಿ ಇಟ್ಟಿಕ್ಬೇಕಾ ನಾನು? ಇಕ್ಬೇಕಾ ನಾನು? ಹಾಂ ಏನೋ ಇಕ್ಕಕ್ಕಿಲ್ಲ ಬುಡಕ್ಕಿಲ್ಲ ಅಂತ ಅನ್ಸ್ಕೊಂಡ್ಮೇಲೆ ಇನ್ನೇಕೆ ಇಕ್ಕಿ ಏನು ಪ್ರಯತ್ನ ಮಾಡೇನು ಪ್ರಯತ್ನ ನಿನಗೆ? ಏನು ಪ್ರಯತ್ನ ಹೇಳು? ಹೋಗು ಮನೆ ದಾಚ್ಕೆ ನೀನು. ನಾನೇನೋ ಅಯ್ಯೋ ಹೋಗ್ಲಿ ಬಿಡು ನಮ್ಮ ಅವನಂಗಲ್ವ ಅನ್ಕೊಂಡು ನಾನು ಪಾಪ ಬಿಡು ವಯಸ್ಸಾದ ನಮ್ಗೆ ವಯಸ್ಸಾಗ್ತದೆ ಅನ್ಕೊಂಡು ನಾನು ಎಲ್ಲನೂ ಎರ್ತ್ಕೊಂಡು ಉಣ್ಣಕ್ಕಿಕ್ಕದಲ್ಲಿ ತಿನ್ನಕ್ಕಿಕ್ಕದಲ್ಲಿ ಕೈ ತುಂಬ ಇಕ್ತೀನಿ. ಹೋಗಿ ಬೊಗಳಿದಾಳಂತ ಏನು ಇಕ್ಕಕ್ಕಿಲ್ಲ ಬುಡಕ್ಕಿಲ್ಲ ಅಂದ್ಬಿಟ್ಟು ನಿನ್ನ ಬಾಯಿಗೆ ಹುಳ ಸುರಕ್ಕಿಲ್ಲ ನಿನಗೆ. ನೀನು ಕಲಿ ಬರ್ತ್ ಕಲ್ತಿದ್ಯಲ್ಲ ಸುಳ್ಗಾರ್ತಿ. ಚಂದಾಗಿ ಮಾತಾಡ್ತೀಯ ಯಾಕಂದ್ ಬಿಡವ್ವ, ಅದನ್ನೇ ಕಲ್ಸಿರೋದು ನಿಮ್ಮ ಮನೆ. ಹಾಂ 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 ನಮ್ಮ ಮನೆ ಸುದ್ದಿ ಬಂದ್ಗಿದ್ರೆ ನೀನು ಏನು ಹೇಳಿಯ ನೀನು? ಏನಮ್ಮ ಮಾತಾಡಿ ನೀನು? ಏನು ಹೇಳು? ನಮ್ಮ ಅವನಂಗಾರ ಕಳ್ಸ್ಕೊಡು ನೀನು. ಅಲ್ಲ ನಾನಾರಿ ನಿನಗೆ ನೀನು ಈ ಆಟಗಳೆಲ್ಲ ನೋಡ್ಕೊಂಡು ಇಟ್ಟಿಕ್ತೇವ್ನಿ. ನಿನ್ನ ಮಗಳು ಮಾಡ್ತಾ ಇದ್ದಾಳೆ, ಅಮ್ಮನ ಒಯ್ಯನುವೆ ಬಿದಿರ್ ಕುಣ್ಸೋಳು ನಂಗೆ ಗೊತ್ತಿಲ್ವಾ? ಬೇರೆ ಹಾಕೊಳ್ಳೆ ನನಗೆ ಕಂಡಿಲ್ವಾ? ನೀರು ಇಕ್ಕಳಕ್ಕೆ ಜಾಗ ಇಲ್ದೋದಕ್ಕೆ ನರಕೆ ಕಟ್ಕೊಂಡು ನೀರು ಇಕ್ಕತ್ತಾರ ಒಯ್ನು ಅಮ್ಮನುವೆ ಮನೆ ಒಳಗೆ ಕುಡ್ದಾನೆ ಒಯ್ಯವಮ್ಮ ಕಟ್ಟಿರೋ ಮನೆ ಒಳಗೆ ಕುಡಕ್ಕಿಲ್ಲ ಅವಳನ್ನ. ಏನು ಮಾತಾಡಿಯ ನೀನು? ಏನು ಏನಮ್ಮ ಮಾತಾಡಿಯ ನೀನು? ಹೋಗಮ್ಮ ನಿನ್ನ ಮಗಳ ಮನೇಲೇ ಇರೋಗಮ್ಮ, ಕಾಸು ಕೊಡ್ತೀಯಲ್ಲ ಹೋಗಿ ಹೋಗಿ ರೋಗ ಹೋಗಿ ಅಲ್ಲೇ. ನೀನು ಹೋಗಿ ಬೆಂಕಿ ಇಕ್ಕ ನಿನ್ನ. ಅಯ್ಯೋ ಹೋಲಿ ಬಿಡತ್ತಾಗೆ ಅನ್ಕೊಂಡು ನಾನು ಅಯ್ಯೋ ವಯಸ್ಸಾದ ಕಾಲದಲ್ಲಿ ನಮಗೂ ಮಾಡ್ಬೇಕು ನಮ್ಮ ಮಕ್ಕಳು ಅನ್ಕೊಂಡು ನಾನೇನೋ ಸಹಿಸ್ಕೊ ಸಹಿಸ್ಕೊ ಬಂದಿರೋದಕ್ಕೆ ಹಿಂಗೆ ಅವತಾರ ಕಲ್ತಿದ್ಯಾ ನೀನು? ಯಾಕೆ ಹೇಳ್ಬೇಕು ಇಲ್ಲಿಂದ ಅಲ್ಲಿಗೆ? ಅಲ್ಲಿಂದ ಇಲ್ಲಿಗೆ ಹೇಳೋದು, ಇಲ್ಲಿಂದ ಅಲ್ಲಿಗೆ ಹೇಳೋದು. ಮನೆ ಮನೆ ಸುತ್ತಾಳೆ, ಮನೆ ಮನೆ ಮುದ್ದೆ ಮಾರಿಗುಡಿಲಿ ನಿದ್ದೆ ನಂಗೆ ಒಂತ ಹಾಕಿವ ನೀನು. ಮಾನ ಮರ್ಬದಿಲ್ದೋದಳೆ ಏ ನೀನೇ ಸರಿಯಾ ನೀನು? ಅಯ್ಯೋ ತಾಯಿ ನಮ್ಮ ಅವ್ವನೇ ಹೋಗವ್ವ ತಾಗೆ, ಜನಗಳೆಲ್ಲ ನೋಡಂಗ್ ಮಾಡ್ತಾ ಇದೀಯಲ್ಲ ತಾಯಿ ನೀನು. ಅಯ್ಯೋ ಹಣೆ ಬರ ತಾಗೆ. ಯಾವ ಹಣೆ ಬರನಿಲ್ಲ ಎಂತದು ಇಲ್ಲ ಹೋಗು ಕರ್ದಿ ನನ್ನ ಮನ್ಗಿನ ಒಳಗೆ ಬಂದ್ರೆ ನಿನ್ನ ಕಾಲ್ ಕತ್ತರಿಸ್ಬಿಡ್ತೀನಿ ಹುಷಾರು ಹೋಗು. ಅಯ್ಯೋ ಎಲ್ಲೋಗರೆ ಅದು ಎಲ್ಲಿ ಹೋಗನ್ ತೋರ್ಸ್ಬೇ. ತೋರಿಸ್ತೀನಿ ಈಗ ಬಂದ್ರೆ ಹೆಂಗ್ ತೋರಿಸ್ತೀನಿ ಗೊತ್ತಿಲ್ಲ ನಿನ್ಗೆ. ಹೋಗು ಅಂತ ಹೇಳ್ತಾರ ನಿನ್ಗೆ.
ಹೋದ್ರು ಸರಿ ಆಯ್ತು, ಇನ್ನೊಂದು ಮಾತು ಬಂದ್ರು ಬಾಯಿಂದ ನಿನ್ನ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸುಮ್ಮನಾಗಿವ್ನಿ ಅಂತ ಇಷ್ಟೆಲ್ಲ ಅನ್ಕೊಂಡುವೆ. ಅವ್ವ ಅವ್ವ, ಕಂಡೋರ್ ಮಾತು ಕಟ್ಕೊಂಡು ಓಡಿಸ್ತಾ ಇದೀವಿ, ಒಳ್ಳೇದಾದದ. ನಿನ್ಗೆ ಹಾಳು ಬಿದ್ದೋಯ್ತೀಯ ಹೋಗು, ನಿನ್ ಧೂಳು ಬಿದ್ದೋಯ್ತೀಯ ಹೋಗು, ನಿನ್ ಬಾಯಿ ಹುಳ ಸುರಿತಾ ಹೋಗು. ಅಲ್ಲ ನನ್ನ ಇಷ್ಟ ಅಯ್ಯೋ ಅಪ್ಪ ಅನ್ಸಿದ್ರೆ ಒಳ್ಳೇದಾಯ್ಕಿಲ್ಲ ಕಣವ ನಿನಗಂತುವೆ. ದೇವ್ರು ಒಳ್ಳೇದಂತೂ ಕೊಡಕ್ಕಿಲ್ಲ, ನೋಡ್ಕೊಂಡು ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅನ್ಬಿಟ್ಟು. ನಿಂತ್ಕೊಂಡು ನಿಂತ್ಕೊಂಡು ಏನ್ ಸಾಪಾಗ್ತಿದೀಯ? ನಿಂತ್ಕೊಂಡು ಮಾತಾಡು. ಓ ಓಣೆ, ಏನ್ ಇವಳೆ ಸರಿ, ಏನ್ ಪ್ರಪಂಚದ ಮೇಲೆ ಇವಳೆ ಸರಿ ಕಣವ. ಅಯ್ಯೋ ಓಣೆನೆ, ಹೆಂಗ್ ಕಲಿಸ್ಬೇಕು ಅಂತ ನನಗೂ ಗೊತ್ತು ಕಂತೆ. ಕಳಿಸ್ತೀರಿ ಹೋಗು ನೋಟಿಸ ನನ್ನ ಮಗಳು ಕೈಲಿ. ನಿಂತವೇನು ಹೊಸ್ದಾಗ್ ಪಾಠ ಕಲಿಬೇಕಾಗಿಲ್ಲ. ನೀನ್ ಹೆಂಗ್ ನಿನ್ ಗಂಡ ಹೆಂಗ್ ಹುಟ್ಟಿದಾನೋ ಹಂಗೆ ನನ್ನ ಮಗಳು ಹುಟ್ಟವಳೆ. ಕಳಿಸ್ತೀನಿ ನೋಡ್ ನೋಟಿಸ. ಏನ್ ಎಪ್ಪತ್ತು ಎಕರೆ ಸಂಪಾದನೆ ಮಾಡಿ ಮಾಡ್ಕೊಳಲ್ಲ, ಕಳ್ಸೋಗು ಕಳ್ಸೋಗು ನೋಟಿಸ್ ಕಳ್ಸೋಣೆ ಓಣೆ, ನಾನು ನೋಡ್ತೀನಿ. ಅವಳು ಇವಳು ಅಂತ ಮಾತಾಡ್ಬೇಡ ನೀನು ಮುಂಡೆ ನೀನು. ನೋಡು ನೋಡು ಹೆಂಗ್ ಬೊಗಳ್ಕೊ ಹೋಯ್ತಾಳೆ ಅಂದ್ಬಿಟ್ಟು. ನೀ ಎತ್ತಿಲ್ ನಾಯಿ ಮುಂಡೆ, ಬಾ ನೀನು ಇನ್ನೊಂದ್ಸತಿ ಬಾ, ನಿನ್ಗೆ ಮಾಡ್ತೀನಿ ನಿನ್ಗೆ. ನಾಯಿ ಮುಂಡೆ, ನೀ ಎತ್ತಿ ಅನ್ನೋದೇ ಇಲ್ವಲ್ಲ ನಿನ್ಗೆ? ಲೋಪರ್ ಮುಂಡೆ ನೀನು, ಲೋಪರ್ ಮುಂಡೆ ಗೂರ್ಸಟ್ಟಿ ಹಾರುಗಿತ್ತಿ ಹೋಣೆ, ಬಾಯಿ ಮುಚ್ಕೊಂಡು. ನನ್ನ ಮಗುನ ಅಂತೇಳ ಆಗಿರೋದಕ್ಕೆ ತಲೆ ಸಾವ್ಕೊಂಡು ತಲೆ ಸಾವ್ಸ್ಕೊಂಡು ಇರ್ಸ್ಕೊಂಡಿದೀಯ ಲೋಪರ್ ಮುಂಡೆ. ನಿಂತ್ಕೊ ಬೊಗಳ್ತಾವ ನೀನು ನಾಯಿ ಮುಂಡೆ. ಇಲ್ಲೇ ಗೊತ್ತಾಕಿಲ್ವ ನೀನು ಎಂತ ನಿಯತ್ತಾಗಿರೋ ಮುಂಡೆ ಅಂತ? ಅಲ್ಲ ಎಷ್ಟು ಮಟ್ಟಿಗೆ ಮಾತಾಡ್ತಿದಿ ನೋಡಿ ಇಲ್ಲೇ. ಹೋಗೋಗು, ನೀನು ಎಗ್ತೆಗ್ ಬೆಂಕಿ ಕೈ. ಇನ್ನೊಂದ್ಸತಿ ನೀನು ಬಾಡ ನನ್ನ ಮನೆ ಒಳಗೆ ನಿನ್ಗೆ ಮಾಡ್ಕೊಡ್ತೀನಿ. ಇವ್ರ ಅಪ್ ಕಟ್ಟಿದ, ಇವ್ರ ಅಪ್ ಕಟ್ಟಿದ, ಇವಳು ಕಟ್ಬಿಟ್ಟು ಕಳ್ಸಿದ. ಓಣೇನೆ ಓಣೆ, ಬಾಯಿ ಮುಚ್ಕೊಂಡು ನಾಚಿಕೆ ಮಾನ ಮರುವಾದಿಲ್ದ ಹೋದವಳೆ. ಬೊಗಳು ಬೇಡ ಓಣೆ, ನಾನು ಕಂಡಿವ್ನಿ ಕಂತೆ. ಅಲ್ಲ ಹೆಂಗ್ ಬೊಗಳ್ತಾಳೆ ನೋಡು, ಹೆಂಗ್ ಬೊಗಳ್ತಾಳೆ ಅಂದ್ಬಿಟ್ಟು. ಅಯ್ಯಯ್ಯಯ್ಯಯ್ಯೋ ಕಂಡೀನಿ ಓಣೆ, ಕಲಿಸ್ತೀನಿ, ನನಗೂ ಗೊತ್ತು ಕಣ ಹೆಂಗ್ ಕಲಿಸ್ಬೇಕು ಬಿಡಬೇಕು ಅಂತ. ಅಯ್ಯೋ ನಿನ್ ದುರಾಂಕಾರಕ್ಕೆ ಇಷ್ಟು ಬೆಂಕಿ ಕ. ನಿಂತ್ಕೊ ನೀನು, ನಿಂತ್ಕೈಗ ನೀನು, ಮಾಡ್ತೀನಿ ನಿನಗೆ. ನಿನ್ ಸಣ್ಣಕ್ತಿ ಬಾಯಲ್ಲಿ ಮುಣ್ಣಕಂದರು. ಅಲ್ಲ ಹೆಂಗಾಡ್ತಾಳೆ ನೋಡಿ, ಹೆಂಗಾಡ್ತಾಳೆ, ಎಷ್ಟು ಮಟ್ಕಾಡ್ತಾಳೆ ಅಂದ್ಬಿಟ್ಟು. ಇಲ್ಲಿ ಓಪರ್ ಮುಂಡಕ್ಕಂತ ಹೋಗು. ಓಣೆನೇ ಓಣೆ, ಬಾಯಿ ಮುಚ್ಕೊಂಡು. ಏ ನಿಮ್ಮ ಅಪ್ಪನಟ್ಟಿಂದ ಓದ್ಕ ಬಂದಿಲ್ಲ ಕತೆ. ಜಬರ್ದಸ್ತ್ ಮಾಡಕ್ ಬತ್ತಲ್ಲ ಜಬರ್ದಸ್ತ. ಕಂಡೀನಿ ಕಣ್ ಹೋಗು. ನೀನು ಯಾವಾಗ ತೆಗಿಸ್ ಬೆಂಕಿ ಕಂದಾರು. ಓ ಮಾತಾಡ್ತಾಳೆ ನೋಡು, ಮಾತಾ ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.